ಹಲೋ ನಮಸ್ಕಾರ, ಕನ್ನಡ ಸೀರಿಯಲ್ಸ್ ಅಡ್ಡಾಗೆ ಸ್ವಾಗತ ಸುಸ್ವಾಗತ. ಯಾರಾದ್ರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಅಂದಾಗೆ ಆಸೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ರೋಹಿಣಿ ಮತ್ತು ಮನೋಜು ಏಜೆನ್ಸಿ ಹತ್ರ ಬರ್ತಾರೆ ವಿಚಾರಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು ಛಾಯಾ ಬಗ್ಗೆ. ಮನೋಜು, ರೋಹಿಣಿ ಮುಂಚೆ ಇದ್ದ ಸ್ಟಾಫ್ಸ್ ಎಲ್ಲ ಈಗ ಚೇಂಜ್ ಆಗಿಬಿಟ್ಟಿದ್ದಾರೆ ಅಂತ ಹೇಳ್ತಾನೆ. ರೋಹಿಣಿ, ಅವರು ಯಾರಾದ್ರೇನಂತೆ, ಫಸ್ಟು ಕೇಳೋಣ ನಡೀರಿ, ಇಲ್ಲೇ ನಿಂತ್ಬಿಟ್ರೆ ಹೇಗೆ? ಆಫೀಸ್ ಹತ್ರ ಹೋಗ್ಬಿಟ್ಟು ಎಕ್ಸ್ಕ್ಯೂಸ್ ಮೀ ಮೇಡಮ್ ಅಂತ ಹೇಳ್ತಾಳೆ. ಅಲ್ಲಿ ಆಫೀಸಲ್ಲಿ ಕೂತಿದ್ದಂಥ ಹುಡುಗಿ, ಬನ್ನಿ ಮೇಡಮ್ ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇನ್ವೈಟ್ ಮಾಡ್ತಾಳೆ. ಆವಾಗ ರೋಹಿಣಿ ಹಾಗೆ ಮನೋಜ್ ಒಳಗಡೆ ಬಂದು ಇಬ್ಬರು ಕೂಡ ಕೂತ್ಕೊಳ್ತಾರೆ ಆಫೀಸಲ್ಲಿ. ಸೊ ಹುಡುಗಿ ಹೇಳ್ತಾಳೆ, ನಿಮ್ಮಿಬ್ಬರನ್ನು ನೋಡ್ತಾ ಇದ್ದರೆ ಹೊಸ್ದಾಗಿ ಮದುವೆ ಆಗಿರೋ ಥರ ಇದೆ, ಹೋಗಲಿಕ್ಕೆ ಟೂರ್ ಪ್ಯಾಕೇಜಸ್ ನೋಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆವಾಗ ಮನೋಜು, ಮೇಡಮ್ ಮನೋಜ್ ಅಂತ, ಹಾಗೆ ಇವರು ನನ್ನ ವೈಫ್ ರೋಹಿಣಿ ಅಂತ ಹೇಳ್ಬಿಟ್ಟು ಇಂಟ್ರೊಡ್ಯೂಸ್ ಮಾಡಿ ಹೇಳ್ತಾನೆ. ನಾವು ನಿಮ್ಮ ಹತ್ರ ಒಂದು ಇನ್ಫಾರ್ಮೇಷನ್ ತಿಳ್ಕೊಬೇಕು ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಸೊ ಆರೇಳು ತಿಂಗಳಿಂದ ಹಿಂದೆ ಇಲ್ಲಿಂದ ಒಬ್ಬಳು ಕನ್ನಡಕ್ಕೆ ಹುಡುಗಿ ಹೋಗಿದ್ದಾಳೆ, ಬಗ್ಗೆ ತಿಳ್ಕೊಬೇಕಿತ್ತು ಅಂತ ಕೇಳ್ತಾನೆ. ಆಗ ಆ ಹುಡುಗಿ ಆ ಹುಡುಗಿ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಮನೋಜ್ ಆ ಹುಡುಗಿ ಜೊತೆ ಬಂದು ನಾನು ಕೆನಡಾಕ್ಕೆ ಹೋಗಲಿಕ್ಕೆ ಟಿಕೆಟ್ ಬುಕ್ ಮಾಡಿದ್ದೆ, ಸೆಕೆಂಡ್ ಇರಿ ಅಂತ ಹೇಳ್ಬಿಟ್ಟು ಅವಳದು ಛಾಯಾದ ಫೋಟೋ ತೋರಿಸ್ತಾನೆ. ಆಗ ಇಷ್ಟು ದಿನ ಆದರೂ ಅವಳ ಫೋಟೋನ ಇನ್ನೂ ಹಾಗೆ ಇಟ್ಕೊಂಡಿದ್ದೀರಾ ನೀವು ಅಂತ ಹೇಳ್ಬಿಟ್ಟು ರೋಹಿಣಿ ಕೇಳ್ತಾಳೆ. ಆಗ ಮನೋಜ್, ರೋಹಿಣಿ ಎಲ್ಲ ಫೋಟೋಸು ಡಿಲೀಟ್ ಮಾಡಿದ್ದೆ, ಆದರೆ ಇದು ಯಾವಾಗಲೂ ಮೇಲಲ್ಲಿ ಕಳಿಸಿದ್ದು ಹುಡುಕಿ ತೆಗೆದೆ ಅಂತ ಹೇಳ್ತಾನೆ. ಆಗ ಆ ಏಜೆನ್ಸಿ ಹುಡುಗಿ, ನೋಡಿ ಸರ್, ಆ ಹುಡುಗಿನ ನೋಡಿಲ್ಲ ಅಂತ ಹೇಳ್ತಾರೆ. ಆವಾಗ ಮನೋಜು, ನೋಡಿ ಮೇಡಮ್, ಇವ್ರ ಹೆಸರು ಛಾಯಾ, ಮಾರ್ಚಲ್ಲಿ ಅವ್ರು ಕೆನಡಾಕ್ಕೆ ಹೋಗಿದ್ದು, ನಿಮ್ಮ ಏಜೆನ್ಸಿನಲ್ಲೇ ನಾನು ಟಿಕೆಟ್ ಬುಕ್ ಮಾಡಿದ್ದೀನಿ. ನಾನು ಆಗ ಆ ಏಜೆನ್ಸಿ ಹುಡುಗಿ, ನೀವೇನು ತಿಳ್ಕೊಬೇಕು ಅವ್ರ ಬಗ್ಗೆ ಅಂತ ಕೇಳಿದಾಗ ರೋಹಿಣಿ, ರೆಸಿಡೆನ್ಷಿಯಲ್ ಅಡ್ರೆಸ್ ಅಥವಾ ಕಾಂಟ್ಯಾಕ್ಟ್ ಡೀಟೇಲ್ಸ್ ಏನಾದರೂ ಕೊಟ್ಟಿರ್ತಾರೆ ಅಲ್ವಾ ಕಿತ್ತು ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ಹುಡುಗಿ, ನೀವು ಅವ್ರಿಗೆ ಏನಾಗಬೇಕಾಗಿತ್ತು ಅಂತ ಕೇಳಿದಾಗ ರೋಹಿಣಿ ಫ್ರೆಂಡ್ಸ್ ಅಂತ ಹೇಳ್ತಾಳೆ. ಅಂತ ಹೇಳಿ ಮತ್ತೆ ಡೀಟೇಲ್ಸ್ ಕೇಳ್ತಾ ಇದ್ದೀರಲ್ಲ ಅಂತ ಕೇಳಿದಾಗ, ನಮ್ಮ ಹತ್ರ ಇದ್ದಿದ್ದಂಥ ಅಡ್ರೆಸ್ನ ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ, ಹಾಗಾಗಿ ಬಂದಿದ್ದೀವಿ ಅಂತ ಹೇಳ್ತಾಳೆ. ಆಗ ಆ ಏಜೆನ್ಸಿ ಹುಡುಗಿ, ಸಾರಿ ಮೇಡಮ್, ಹಾಗೆಲ್ಲ ಕಸ್ಟಮರ್ ಡೀಟೇಲ್ಸ್ನ ಕೊಡಲಿಕ್ಕಾಗಲ್ಲ ಅಂತ ಹೇಳ್ತಾಳೆ. ಮನೋಜ್, ಪ್ಲೀಸ್ ಮೇಡಮ್ ಹಾಗೆಲ್ಲ ಹೇಳ್ಬೇಡಿ, ಆ ಹುಡುಗಿ ನನ್ನನ್ನು ಯಾಮಾರಿಸಿ ಇರ್ತಾನೆ. ಅಷ್ಟರೊಳಗಡೆ ಮಾತನ್ನ ತಡೆದ್ಬಿಟ್ಟು ರೋಹಿಣಿ, ಮನೋಜ್, ಮೇಡಮ್ ಛಾಯಾ ಅವರ ಅಜ್ಜಿ ಇದೇ ಊರಿನಲ್ಲೇ ಇರೋದು, ಹುಷಾರಿರಲಿಲ್ಲ, ಇವತ್ತು ಬೇಡ ಬೆಳಗ್ಗೆ ಎಕ್ಸ್ಪೈರ್ಡ್ ಆಗಿಬಿಟ್ರು ಅದಕ್ಕೆ ಅಂತ ಹೇಳ್ತಾಳೆ. ತಿಳಿಸ್ಬೇಕಾಗಿತ್ತು, ಹಾಗಾಗಿ ಇಲ್ಲಿಗೆ ಬಂದ್ವಿ ಅಂತ ಹೇಳ್ತಾಳೆ. ಆಗ ನಿಮ್ಮ ಆತಂಕ ನನಗೆ ಅರ್ಥ ಆಗುತ್ತೆ ಮೇಡಮ್, ಆದರೂ ಕೂಡ ನಾವು ಕಸ್ಟಮರ್ ಡೀಟೇಲ್ಸ್ನ ಹಾಗೆಲ್ಲ ಕೊಡಲಿಕ್ಕಾಗಲ್ಲ, ಕ ಅಡ್ರೆಸ್ ಬೇಕೇ ಬೇಕು ಅಂತ ಹೇಳಿದ್ರೆ ಆ ಹುಡುಗಿ ಮನೆಯವರು ಯಾರಾದ್ರೂ ಕನ್ಸೆಂಟ್ ಲೆಟರ್ ಕೊಡಬೇಕು, ಆಗಷ್ಟೇ ನಾವು ಹೆಡ್ ಆಫೀಸ್ಗೆ ಕಾಲ್ ಮಾಡಿ ಅಲ್ಲಿಂದ ಅಡ್ರೆಸ್ ತರಿಸ್ಕೋಬೋದು ಅಂತ ಹೇಳ್ತಾಳೆ. ಆವಾಗ ಸರಿ ಆಯಿತು ಮೇಡಮ್, ನಾವು ಯಾರನ್ನಾದ್ರೂ ಕರ್ಕೊಂಬರ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಬರ್ತಾರೆ. ಅಲ್ಲಿಂದ ಹೊರಗಡೆ ಬಂದು, ಏನು ರೋಹಿಣಿ ಇದು, ನಮಗೆ ಅವಳ ಬಗ್ಗೆ ಡೀಟೇಲ್ಸ್ ಸಿಗಲೇ ಇಲ್ವಲ್ಲ ಅಂತ ಮನೋಜ್ ಕೇಳ್ತಾನೆ. ಆಗ ರೋಹಿಣಿ, ವಿಚಾರ ಮಾಡ್ಕೋಬೇಡಿ ಮನೋಜ್, ಅವಳು ಖಂಡಿತ ನಮ್ಮ ಕೈಗೆ ಸಿಗ್ತಾಳೆ, ಅವಳ ಕಡೆಯಿಂದ ದುಡ್ಡು ವಸೂಲಿ ಮಾಡ್ಕೊಳ್ತೀವಿ ನಾವು. ಮನೋಜು, ಸರಿ ಬಾ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಅವರು ಆಫೀಸಿಂದ ಹೊರಡ್ತಾರೆ. ಛಾಯಾ ಸೂರ್ಯನ ಕಾರಲ್ಲೇ ಟ್ರಾವೆಲ್ ಮಾಡ್ತಾ ಇರ್ತಾಳೆ ಬ್ಯಾಂಗ್ಳೂರಿನಲ್ಲಿ. ಆವಾಗ ಹಿಂದೆ ನಡೆದಿದ್ದೆಲ್ಲ ಮನೋಜ್ ಜೊತೆ ಕಳೆದ ಕ್ಷಣ ಎಲ್ಲ ನೆನಪಿಸ್ಕೊತಾ ಇರ್ತಾಳೆ. ದುಡ್ಡು ತೊಗೊಂಡಿದ್ದು, ಅವನ ಅವನನ್ನು ಯಾಮಾರಿಸಿದ್ದು ಎಲ್ಲದನ್ನು ಕೂಡ ನೆನಪು ಮಾಡ್ಕೊತಾ ಇರ್ತಾಳೆ. ನೆಕ್ಸ್ಟು ಸೂರ್ಯ ಯಾವ ದೇಶದಿಂದ ಮೇಡಮ್ ಬರ್ತಾ ಇರೋದು ಅಂತ ಕೇಳಿದಾಗ ಕೆನಡಾ ಅಂತ ಹೇಳ್ತಾಳೆ. ಓ ಕೆನಡಾನಾ, ಆ ಊರು ನಮ್ಮನ್ನು ಬಿಟ್ಟು ಹೋಗಂಗಿಲ್ಲ ಅಂತ ಕಾಣಿಸುತ್ತೆ, ಹೇಳಿದ್ದು ನನಗೆ ಅರ್ಥ ಆಗಲಿಲ್ಲ ಅಂತ ಹೇಳ್ತಾಳೆ. ಇಲ್ಲ ಮೇಡಮ್, ಇಲ್ಲಿರೋರು ಅಲ್ಲಿಗೆ ಹೋಗ್ಬೇಕು ಅಂತಿದ್ದಾರೆ, ನೀವು ನೋಡಿದ್ರೆ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀರಾ, ಕೆನಡಾ ನಿಮ್ಮ ತವರೂರಾ ಅಂತ ಕೇಳ್ತಾನೆ. ಆಗ ಇಲ್ಲ ಇಲ್ಲ ಇಲ್ಲ, ನಾನು ಕನ್ನಡದವಳೇನೆ, ಆದರೆ ನಾನು ಕನ್ನಡದಲ್ಲಿ ಹೋಗಿ ಸೆಟ್ಲಾಗಿದ್ದೀನಿ ಅಷ್ಟೇ ಅಂತ ಹೇಳ್ತಾಳೆ. ಮೇಡಮ್ ಅಲ್ಲೆಲ್ಲ ಹೇಗೆ, ಊರೆಲ್ಲ ಚೆನ್ನಾಗಿದೆಯಾ ಅಂತ ಕೇಳ್ತಾನೆ. ಆವಾಗ ಯಾಕೆ ನೀವು ಅಲ್ಲಿಗೆ ಹೋಗ್ಬೇಕಂತ ಕೇಳ್ತಾಳೆ. ಇಲ್ಲ ಮೇಡಮ್, ನಮ್ಮ ಮನೆಯಲ್ಲಿ ಒಬ್ಬ ಇದ್ದಾನೆ, ಕೆನಡಾಗೆ ಹೋಗಬೇಕು ಕೆನಡಾಗೆ ಹೋಗಬೇಕು ಅಂತ ಕಾಲು ಹೆಬ್ಬೆರಳ ಮೇಲೆ ನಿಂತಿರ್ತಾನೆ. ನಾನು ನಾಳೆ ನಿಮಗೆ ಕಾಲ್ ಮಾಡ್ತೀನಿ, ನೀವು ನನ್ನನ್ನು ಪಿಕ್ ಮಾಡಿ ರಿಜಿಸ್ಟ್ರೇಷನ್ ಆಫೀಸ್ ಹತ್ರ ಕರ್ಕೊಂಡು ಹೋಗಿ ಅಂತ ಹೇಳ್ತಾಳೆ. ಸರಿ ಮೇಡಮ್, ಹಾಗೆ ಆಗಲಿ, ನೀವು ಕಾಲ್ ಮಾಡಿ ನಾನು ಕರ್ಕೊಂಡು ಹೋಗ್ಬಿಡ್ತೀನಿ ಅಂತ ಹೇಳ್ತಾನೆ. ನೆಕ್ಸ್ಟು ಮಾಡ್ತಾ ಇರ್ತಾನೆ. ಅದನ್ನು ನೋಡಿದಂಥ ರೋಹಿಣಿ, ಏನು ಮನೋಜ್ ಬಂದಾಗಲಿಂದ ನೋಡ್ತಾ ಇದ್ದೀನಿ, ಏನು ಯೋಚನೆ ಮಾಡ್ತಾ ಇದ್ದೀರಾ ಕೇಳ್ತಾಳೆ. ಆಗ ಮನೋಜ್, ಅಲ್ಲ ರೋಹಿಣಿ, ಇವರು ಛಾಯನ್ ಬಗ್ಗೆ ಏನು ಇನ್ಫಾರ್ಮೇಷನ್ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ರಲ್ಲ, ಈಗ ಮುಂದಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಆಗ ರೋಹಿಣಿ, ಮನೋಜ್ ಅವರು ಯಾರ ಜೊತೆನಾದ್ರೂ ಕ್ಲೋಸ್ ಆಗಿದ್ರ ಅಂತ ಕೇಳ್ತಾಳೆ. ಹೌದು, ಒಬ್ಳು ಹುಡುಗಿ ಇದ್ಲು, ಬಟ್ ಅವಳ ಬಗ್ಗೆ ನನಗೆ ಅಷ್ಟು ಡೀಟೇಲಾಗಿ ಗೊತ್ತಿಲ್ಲ ಅಂತ ಹೇಳ್ತಾನೆ. ರೋಹಿಣಿ, ಸರಿ ಬಿಡಿ, ಹೇಗಿದ್ರು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಲ್ಲ, ಏನಾಯಿತು ಅಂತ ಕೇಳ್ಕೊಂಬಂದ್ರಾಯ್ತು ಅಂತ ಹೇಳ್ತಾ ಇರ್ತಾಳೆ. ಅಷ್ಟರೊಳಗಡೆ ಶಾಂತಿ ಬಂದು ಡೋರ್ನ ನಾಕ್ ಮಾಡ್ತಾಳೆ ಇರುತ್ತೆ. ಹಾಗಾಗಿ ಸೀದಾ ಡೋರ್ನ ತಳ್ಕೊಂಡು ಒಳಗಡೆ ಬರ್ತಾಳೆ. ಅಲ್ಲಿ ಮನೋಜ್ ಹಾಗೆ ರೋಹಿಣಿ ಮಾತಾಡ್ತಾ ಇರ್ತಾರೆ. ರೋಹಿಣಿ, ಎಲ್ಲಿ ಹೋಗಿದ್ರಿ ನೀವು ಅಂತ ಕೇಳ್ತಾಳೆ. ಚಿಕ್ಕ ಕೆಲಸ ಇತ್ತು ಅತ್ತೆ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಅಯ್ಯೋ ಚಿಕ್ಕದೋ ದೊಡ್ಡದೋ ಅಂತೂ ಮಾಡಲ್ಲ, ಇವನು ಕರ್ಕೊಂಡು ಹೋಗಿದ್ದೆ ನೀನು? ಏನು ಕಿಂಡಲೇನಮ್ಮ, ಆಮೇಲೆ ನಾನು ಅಷ್ಟೇ ನಾನು ಅಂತ ಹೇಳಿದಾಗ, ಏನೋ ಕೇಳಬಾರ್ದಾ ಏನು ನಿನ್ನ ಅಷ್ಟೇ ನಾನು ಅಂತ ಹೇಳ್ತೀಯಾ, ಮತ್ತೆ ಏನಾದರೂ ದೇವಸ್ಥಾನಕ್ಕೆ ಹೋಗಿ ಭಿಕ್ಷೆ ಅಂತ ಹೇಳ್ತಾಳೆ. ಅಮ್ಮ ಅಂತ ಹೇಳ್ಬಿಟ್ಟು ಮನೋಜ್ ಹೇಳ್ತಾನೆ. ಶಾಂತಿ, ಸರಿ ಸರಿ ಎಲ್ಲ ರೆಡಿ ಆಗಿಬಿಟ್ಟು ಬನ್ನಿ, ಹೊರಗಡೆ ಹೋಗಬೇಕು ಅಂತ ಕೇಳ್ತಾಳೆ. ಆಗ ರೋಹಿಣಿ ಎಲ್ಲಿಗತ್ತೆ ಅಂತ ಹೇಳ್ತಾಳೆ. ಹೋಗ್ತಾಯಿದ್ದೀವಿ ಅಂತ ಹೇಳಿದಾಗ ಮನೋಜ್, ಅಮ್ಮ ನೀನು ಕಲೆಕ್ಷನ್ ಚೆನ್ನಾಗಿದೆ ಅಂತನಾ ಅಂತ ಕೇಳ್ತಾನೆ. ಆಗ ಚಿಚಿ ಚಿಚಿ ಬಾಕಿ ಇರೋದು ನನಗೆ ನಾಚಿಕೆ ಆಗಲ್ವ ನೀನು ನಿನಗೆ ಕೇಳೋಕ್ಕೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಾವು ದೇವಸ್ಥಾನಕ್ಕೆ ಹೋಗ್ತಾ ಇರೋದು ರೋಹಿಣಿಗೋಸ್ಕರ. ಯಾಕತ್ತೆ ಅಂತ ಕೇಳ್ತಾಳೆ. ಆಗ ಶಾಂತಿ, ನಿಮ್ಮಪ್ಪ ಹೊರಗಡೆ ಬರಬೇಕಲ್ಲ ಅಂತ ಶಾಂತಿ ಹೇಳ್ತಾಳೆ. ಆಗ ರೋಹಿಣಿ ಎಲ್ಲಿಂದ ಅಂತ ಕೇಳಿದಾಗ, ಇದೇನಮ್ಮ ಹೀಗೆ ಕೇಳ್ತಾ ಇದೆಯಾ, ಅಪ್ಪನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿದಾರಲ್ಲ ಹೇಳ್ತಾಳೆ. ಆಗ ರೋಹಿಣಿ ಹೌದೌದು ಜೈಲಲ್ಲಿದ್ದಾರೆ ಅಂತ ಹೇಳ್ತಾಳೆ. ಆಗ ಶಾಂತಿ ಜೈಲಿಂದ ಬೇಗ ಹೊರಗಡೆ ಬರಲಿ ಅಂತ ಎಲ್ಲ ಹೋಗಿ ಪೂಜೆ ಮಾಡಿಸ್ಬೇಕು, ಹಾಗೆ ಅದಕ್ಕೊಂದು ಪರಿಹಾರನೂ ಮಾಡಬೇಕು. ಆ ದೇವಸ್ಥಾನದಲ್ಲಿ ನಾವೇನೇ ಬೇಡ್ಕೊಂಡ್ರು ನಲವತ್ತೆಂಟು ದಿನದೊಳಗಡೆ ಆಗುತ್ತೆ ಅಂತ ಕಸ್ತೂರಿ ಹೇಳಿದಾಳೆ. ನಿಷ್ಠೆಯಿಂದ ವ್ರತ ಮಾಡಬೇಕು. ಆಗ ರೋಹಿಣಿ ವ್ರತನ ಅಂತ ಕೇಳಿದಾಗ, ಹೌದಮ್ಮ, ನಲವತ್ತೆಂಟು ದಿನ ಮಡಿನಲ್ಲಿದ್ದು ಪ್ರದಕ್ಷಿಣೆ, ಒಂದೊತ್ತು ಊಟ, ಮಲ್ಕೊಳ್ಳೋದು, ಹೀಗೆ ಕಠಿಣವಾಗಿ ಬೇಕು ಹೇಳ್ತಾಳೆ. ಆಗ ರೋಹಿಣಿ, ಎಂಥ ದೊಡ್ಡ ಮನ್ಸತ್ತೆ ನಿಮ್ಮದು, ನನ್ನ ತಂದೆ ಹೊರಗೆ ಬರಬೇಕು ಅಂತ ನಿಯಮಗಳನ್ನ ಪಾಲಿಸ್ತೀರಾ ಅಂತ ಹೇಳಿದಾಗ, ಏಯ್ ನನಗೇನೆ ಬಂದಿರೋದು ಅಲ್ಲಿರೋದು ನಿಮ್ಮಪ್ಪ, ಮಾಡಬೇಕಾಗಿರೋದು ನೀನು. ನಿಷ್ಠೆಯಿಂದ ಮಾಡಬೇಕು, ಆಗಲೇ ನಿಮ್ಮಪ್ಪ ಜೈಲಿಂದ ಹೊರಗಡೆ ಬರೋದು. ರೋಹಿಣಿ, ಈ ವ್ರತ ಮುಗಿಯೋವರೆಗೂ ನೀನು ಮಡಿನಲ್ಲೇ ಇರಬೇಕು, ರೆಡಿಯಾಗಿ ಬಂದ್ಬಿಡು ಅಂತ ಹೇಳ್ತಾಳೆ. ಆಗ ರೋಹಿಣಿ, ಅತ್ತೆ ಈ ವ್ರತ ಮಾಡಲೇಬೇಕಂತ ಕೇಳಿದಾಗ, ಹ್ಞೂ ನಿಮ್ಮಪ್ಪ ಜೈಲಿಂದ ಬರಬೇಕಂದ್ರೆ ಈ ವ್ರತ ಮಾಡಲೇಬೇಕು, ಸರಿ ಸರಿ ಬೇಗ ರೆಡಿಯಾಗಿ ಬನ್ನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಇನ್ನಲ್ಲೇ ರಂಗನಾಥ್ ಅವರು ಹೊರಗಡೆಯಿಂದ ಬರ್ತಾ ಇರ್ತಾರೆ. ರೀ ಎಲ್ಲಿಗೆ ಹೋಗಿದ್ರಿ ನೀವು ಅಂತ ಕೇಳ್ತಾಳೆ. ಇಲ್ಲೇ ಹೊರಗಡೆ ಹೋಗಿದ್ದೆ, ಏನಮ್ಮ ವಿಷಯ ಅಂತ ಹೇಳ್ತಾರೆ. ನಾವು ನಾವೆಲ್ಲ ದೇವಸ್ಥಾನಕ್ಕೆ ಹೋಗಬೇಕು, ನೀವು ಬೇಗ ರೆಡಿಯಾಗಿ ಬನ್ನಿ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಅವರು ಇವಾಗಲಾ ಅಂತ ಕೇಳಿದಾಗ, ದೇವಸ್ಥಾನಕ್ಕೆ ಹೋಗೋಕ್ಕೆ ಒತ್ತು ಗೊತ್ತು ಏನಿರಲ್ಲ ರೀ, ಹೋಗಿ ಬನ್ನಿ ರೆಡಿಯಾಗಿ ಬನ್ನಿ ಅಂತ ಹೇಳ್ತಾಳೆ. ನಿಮ್ಮ ಮುದ್ದಿನ ಸೊಸೆ ಮೀನಾಗೂ ಹೇಳಿ ಬರಲಿಕ್ಕೆ ಅಂತ ಹೇಳ್ಬಿಟ್ಟು ಶ್ರುತಿ ರವಿ ಅಂತ ಹೇಳ್ಬಿಟ್ಟು ಕರೀತಾ ಇರ್ತಾಳೆ. ಅಲ್ಲಿಗೆ ಎಲ್ಲರೂ ಕೂಡ ಬರ್ತಾರೆ. ಹೇಳಿ ಕರೆದಿದ್ದು ಅಂತ ಹೇಳ್ಬಿಟ್ಟು ರವಿ ಕೇಳ್ತಾನೆ. ಆಗ ಎಲ್ಲರೂ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳ್ತಾಳೆ. ನಾನು ಅದೇನಮ್ಮ ಸಡನ್ನಾಗಿ ಅಂತ ರವಿ ಕೇಳಿದಾಗ, ನಮ್ಮ ಬೀಗರಿಗೋಸ್ಕರ ಕಣೋ ಅಂತ ಶಾಂತಿ ಹೇಳ್ತಾಳೆ. ಫೋನ್ ಮಾಡಿದ್ರೆ ನಮ್ಮಪ್ಪ ಈಗಲೇ ಬಂದುಬಿಡ್ತಾರೆ, ದೇವಸ್ಥಾನಕ್ಕೆ ಯಾಕೆ ಹೋಗಬೇಕು ಅತ್ತೆ ಅಂತ ಕೇಳಿದಾಗ ಶಾಂತಿ, ನಿಮ್ಮ ತಂದೆ ಅಲ್ಲ ಕಣಮ್ಮ, ಅವರಪ್ಪ ಜೈಲಿನಲ್ಲಿ ಇದ್ದಾರಲ್ಲ, ಹೊರಗಡೆ ಬರಬೇಕು, ಅದಕ್ಕೆ ಪೂಜೆ ಮಾಡಿಸೋದಕ್ಕೆ ಅಂತ ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅವ್ರ ತಂದೆ ಬೇಗ ಬರಬೇಕು ಅಂತ ವ್ರತ ಮಾಡುತ್ತಿದ್ದಾಳೆ, ಅದಕ್ಕೋಸ್ಕರ ಕಂಕಣ ಕಟ್ಟಿಸ್ಬೇಕು ಅಂತ ನಾವೆಲ್ಲರೂ ದೇವಸ್ಥಾನಕ್ಕೆ ಹೋಗಬೇಕು ಅಂತಿರ್ತಾಳೆ. ಅಷ್ಟರಲ್ಲಿ ಮೀನಾ ಕೂಡ ಅಲ್ಲಿಗೆ ಬರ್ತಾಳೆ. ಅತ್ತೆ ಇದಕ್ಕೆ ತುಂಬ ಕಟ್ಟುನಿಟ್ಟಾಗಿ ವ್ರತ ಮಾಡಬೇಕಾಗುತ್ತೆ ಅತ್ತೆ, ಅದು ತುಂಬ ಕಷ್ಟ, ಎಷ್ಟೋ ಜನ ಮಾಡೋಕ್ಕಾಗ್ದಲೇ ಅರ್ಧಕ್ಕೆ ಬಿಟ್ಟಿರೋದು ನಾನು ನೋಡಿದ್ದೀನಿ. ಅವರು ಚಿಕ್ಕ ವಯಸ್ಸಿಂದ ಮಲೇಷ್ಯಾದಲ್ಲೇ ಬೆಳೆದಿರೋದು ಅಂತ ಬೇರೆ ಹೇಳ್ತಾ ಇದ್ದೀರಾ. ರೋಹಿಣಿ ಅವರೇ, ನಿಮ್ಗೆ ಇದನ್ನು ಮಾಡೋಕ್ಕಾಗುತ್ತಾ? ರೋಹಿಣಿನ ಮೀನಾ ಕೇಳ್ತಾಳೆ. ಆಗ ಶಾಂತಿ ಸುಮ್ಮನೆ ಹೇಳಿ ಅವಳಿಗೆ ಎದುರಿಸ್ಬೇಡ ಅಂತ ಹೇಳ್ತಾರೆ. ತಂದೆಗೋಸ್ಕರ ಅವಳು ಇಷ್ಟು ಮಾಡಲ್ವಾ ಅಂತ ಹೇಳ್ತಾಳೆ. ಆಗ ಮೀನಾ ಒಂದು ಸಲ ಕಂಕಣ ಕಟ್ಟಿಸ್ಕೊಂಡ್ರೆ ಆದ್ರೂ ವ್ರತ ಮುಗಿಯೋವರೆಗೂ ನಿಷ್ಠೆಯಿಂದ ಇರಬೇಕು. ಅವ್ರೇನಾದರೂ ಪಾಲಿಸ್ದಲೇ ಇದ್ದರೆ ದೇವರು ಶಾಪ ಕೊಟ್ಬಿಡ್ತಾನೆ. ನನಗೆ ಗೊತ್ತಿರೋರೊಬ್ಬರು ಮಾಡ್ತೀನಿ ಅಂತೇಳಿ ಸೂರ್ಯಾಸ್ತ ಆದಮೇಲೆ ಊಟ ಮಾಡಿಬಿಟ್ರು. ದಿನ ಬಿದ್ದು ಮಂಡಿ ಮುರ್ಕೊಂಡ್ಬಿಟ್ರು. ಪಾಪ ಅವ್ರಿಗೆದ್ದು ಓಡಾಡೋಕ್ಕೂ ಆಗ್ತಿಲ್ಲ ಅಂತ ಹೇಳ್ತಾಳೆ. ಆಗ ರೋಹಿಣಿ ಪಟ್ಕೊಂಡು ತನ್ನ ಕಾಲನ್ನ ಮುಟ್ಕೊಂಡು ನೋಡ್ಕೊತಾ ಇರ್ತಾಳೆ. ಶಾಂತಿ ಹಾಗೇನಾಗಲ್ಲ, ಹೆತ್ತ ತಂದೆಗೋಸ್ಕರ ಇಷ್ಟು ಮಾಡೋಕ್ಕಾಗಲ್ವ ಇವಳಿಗೆ ಅಂತ ಹೇಳ್ತಾವ ಇರಬೇಕಾದ್ರೆ ರಂಗನಾಥ್ ಅವರು ಹೌದು ಮಾಡಬೇಕಾಗುತ್ತೆ, ಏಕೆಂತಂದರೆ ಅವರು ನಮ್ಮ ಮನೆಯವ್ರು ಇದ್ದಂಗೆ ರೋಹಿಣಿ ಅವ್ರ ತಂದೆ. ಈಗ ನಾವು ನೋಡಿಲ್ಲದೆ ನಾವು ನೋಡಿಲ್ದಲೇ ಇರ್ಬೋದು ಅವ್ರನ್ನ, ಬಟ್ ಅವ್ರು ನಮ್ಮ ಮನೆಯವ್ರು ಇದ್ದಂಗೆ ಅಲ್ವಾ, ಸೊ ಮಾಡಲಿ ಬಿಡಿ, ಒಳ್ಳೇದಾಗಲಿ ಅಂತ ಹೇಳ್ತಾರೆ. ಆಗ ಸೊ ರೀ ಈ ಆಸೆ ನೆರವೇರಬೇಕು ಅಂತಂದರೆ ಎಲ್ಲರೂ ಒಟ್ಟಿಗೆ ಹೋಗಿ ದೇವ್ರ ಹತ್ರ ಬೇಡ್ಕೋಬೇಕಂತೆ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಅವರು ಅದನ್ನು ಹೇಳ್ತಾನೆ ಇದೆಯಲ್ಲ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆಗ ಶಾಂತಿ ಯಾರು ಮಿಸ್ ಆಗಬಾರ್ದು, ಹೇಳ್ಬೇಕಾಗಿರೋರಿಗೆ ಹೇಳಕ್ಕೆ ಹೇಳಿ ಅಂತ ಹೇಳ್ತಾಳೆ. ರಂಗನಾಥ್ ಅವರು ಸುತ್ತಿ ಬಳಸಿ ಸೂರ್ಯನ ಬಗ್ಗೆನೇ ಹೇಳ್ತಿದ್ಯಾ ಅಂತ ನನಗೆ ಅರ್ಥ ಆಯಿತು ಕಣೆ ಅಂತ ಹೇಳ್ತಾರೆ. ಮೀನಾ ಸೂರ್ಯನಿಗೆ ಕಾಲ್ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಬೇಕು ಬರ್ಲಿಕ್ಕೆ ಹೇಳಮ್ಮ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಹೇಳ್ತಾರೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯ ಆಗುತ್ತೆ. ಈ ಒಂದು ಸಂಚಿಕೆ ಇಷ್ಟ ಆಗಿದ್ದರೆ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.